ನಮಸ್ಕಾರ, Kannada kalavedike ಚಾನೆಲ್ಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತಿನ ದಿವಸದಲ್ಲಿ ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಾ ಹೆಬ್ಬಾಳ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಈಶ್ವರ ದೇವಾಲಯದ ಅಕ್ಕನ ಬಳಗ ಸಂಘದವರೆಲ್ಲರೂ ನಮ್ಮ ಜೊತೆಯಲ್ಲಿದ್ದಾರೆ.
ದೇವಾಲಯ.
ಇವತ್ತು ನಾವು ಅಕಸ್ಮಾತಾಗಿ ಬಂದೀವಿ, ಪಾಪ ಅವರಿಗೂ ಅಕಸ್ಮಾತಾಗಿ ಸಿಕ್ಕದಕ್ಕಾಗಿ ಅವರ ಜೊತೆ ಪರಿಕರಗಳು ಅಂದರೆ ವಾದ್ಯ ಪರಿಕರಗಳು ನುಡಿಸುವಂಥವರು ಸಮಯಕ್ಕೆ ಇಲ್ಲ. ಆದರೂ ಕೂಡ ಅವ್ರನ್ನ ಕುಂದಿರಿಸಿ ನಾವೊಂದಿಷ್ಟು ಸಂದರ್ಶನ ಮಾಡ್ತಾ ಇದ್ದೇವೆ. ಯಾಕಂತಂದರೆ ಇಂಥ ಒಂದೊಂದು ಹಳ್ಳಿಯಲ್ಲಿ ಎಷ್ಟು ಜನರು ಕಲಾವಿದರಿದ್ದಾರೆ ಅನ್ನೋದು ತಮ್ಮ ಗಮನಕ್ಕಿರಲಿ ಅನ್ನೋ ಉದ್ದೇಶದಿಂದ ನಾವು ಅವ್ರನ್ನ ಸೇರಿಸಿ ಇವತ್ತು ಮಾತಾಡ್ತಾ ಇದ್ದೇವೆ. ಇವರೆಲ್ಲರೂ ಭಜನಾ ಮಂಡಳದವರು ಅದಾರ, ಅಕ್ಕನ ಬ- ಬಳಗದವರು. ಅವ್ರ ಜೊತೆ ಮಾತಾಡೋಣ, ಅವ್ರು ಆಡುವಂಥ ಹಾಡ ಒಂದೆರಡು ಹಾಡ ಹಾಡನಾದರೂ ಹಾಡಿಸೋಣ. ಯಾಕಂದರೆ ವಾದ್ಯ ಪರಿಕ ಪರಿಕರಗಳಿಲ್ಲ. ಅವಿದ್ದಾಗ ಮತ್ತೊಂದು ಸಾರಿ ನಾನು ಸಂದರ್ಶನ ಮಾಡಿ ಇವರು ಪೂರ್ತಿ ಕಲೆಯನ್ನು ತಮಗೆ ಮುಟ್ಟಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಅವ್ರ ಜೊತೆ ಸಂದರ್ಶನ ಮಾಡೋಣ ಬನ್ನಿ. ನಮಸ್ಕಾರ ಅಕ್ಕೋರೇ, ನಮಸ್ಕಾರ. ತಮ್ಮ ಊರು, ನಂತರ ತಮ್ಮ ಹೆಸರು, ತಾವು ಯಾವ ಕಲೆಯಲ್ಲಿದ್ದೀರಿ ಅನ್ನೋದನ್ನ ಹೇಳ್ಬೇಕು. ಫಸ್ಟ್ ತಮ್ಮ ಹೆಸರ್ಲಿಂದ ಶುರು ಮಾಡ್ರಿ. ನಮಸ್ಕಾರ ಅಕ್ಕ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ.
ನೀ ಏನು ಹೊಟ್ಟೆ ಯಾರು?
ನಮ್ಮ ನಮ್ಮ ಹೆಸರು ಶಾಂತಾಬಾಯಿ ರೀ.
ನಿಮ್ಮ ಹೆಸರು ಯಾವ? ಹಾಂ ರೀ.
ನಾವು ಹೆಬ್ಬಾಳ ಮತ್ತು ನಾವು ಭಜನಾ ಮಂಡಳದೊಳಗೆ ಇದ್ದೀವಿ ರೀ, ಅಕ್ಕನ ಬಳಗ.
ಹಾಂ
ನಾವು ಈಗ ಕುಂತಿದ್ದು ಜಾಗ ಅನ್ಬೇಕಾದ್ರೆ ಈಶ್ವರ ದೇವಾಲಯ. ನಮ್ಮ ಡೋಲ್ ಬಡಿಯೋದಕ್ಕೆ ಇಲ್ಲ ಅವರು.
ಹಾಂ
ನಾವೇ ಇಷ್ಟು ಮಂದಿ ಇದ್ದೀವಿ ರೀ, ನಾವೇ ಇಷ್ಟು ಮಂದಿ ಕುಂತೀವಿ ರೀ ಅಷ್ಟೇ. ಮತ್ತು ನಾವು ಬಂದ್ರಂದ್ರೆ ಮತ್ತೆ ನಿಮ್ಗೆ ಹಾಡ ಭೀ ಹಾಡ್ತೀವಿ, ಭಜನೆ ಭೀ ಮಾಡ್ತೀವಿ ರೀ.
ಕರೆಕ್ಟ್, ಪರವಾಗಿಲ್ಲ ಹಂಗೆ ಆಯ್ತು, ಪರವಾಗಿಲ್ಲ ಅಕ್ಕೋರೆ.
ಓಕೆ, ಧನ್ಯವಾದ.
ಆದರೆ ನೀವು ಈ ಭಜನಾ ಕಾರ್ಯಕ್ರಮ ನೀವು ಎಷ್ಟು ವರ್ಷಗಳಿಂದ ಮಾಡ್ಕೊಂಡು ಬಂದಿರಿ?
ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷ.
ಸುಮಾರು ಅಂದ್ರೆ ಹದಿನಾಲ್ಕು ವರ್ಷ, ಇಪ್ ಇಪ್ಪತ್ತೈದು.
ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ಕೊಂತ ಬರ್ತಾ ಇದ್ದೀರಿ.
ಹ್ಞೂ
ಹ್ಞೂ
ಅಂತಂದ್ರೆ ನಿಮ್ಮ ಭಜನಾ ಅಕ್ಕನ ಬಳಗದಲ್ಲಿ ಎಷ್ಟು ಜನರು ಇದ್ದೀರಮ್ಮ ನೀವೆಲ್ಲ ಸೇರಿ?
ಹ್ಞೂ
ಇಪ್ಪತ್ತು ಮಂದಿ.
ಇಪ್ಪ
ಮಿನಿಮಮ್ ಇಪ್ಪತ್ತು ಮಂದಿ ಜನ ಇದ್ದೀರಿ. ಇಪ್ಪತ್ತು ಜನ ಮಹಿಳೆಯರಿದ್ದೀರಿ.
ಹ್ಞೂ
ನಂತರ ನಿಮ್ಮ ಒಂದು ಸಂಘದಲ್ಲಿ ಗಂಡು ಮಕ್ಕಳು ಕೂಡ ಇದ್ದಾರೆ, ವಾದ್ಯ ಪರಿಕರ ನುಡಿಸೋರು.
ಹ್ಞೂ ರೀ.
ಇಬ್ಬರು ಅದಾರ.
ಹಾಂ, ಪರವಾಗಿಲ್ಲ. ಅಂದರೆ ತಾವು ಇಪ್ಪತ್ತು ವರ್ಷದಿಂದ ಈ ಕಲಾ ಸೇವೆಯಲ್ಲಿ ಇದ್ದೀರಿ.
ಹ್ಞೂ ರೀ.
ಆದರೆ ನಿಮಗೆ ಎಷ್ಟು ಹಾಡುಗಳನ್ನು ಹಾಡ್ತೀರಮ್ಮ?
ಹಾಡ್ತೀರಿ ಎಲ್ಲರೂ ಮನ್ಸಾಗ ಎರಡು ಮೂರು ನಾಲ್ಕು ಹಾಡ್ತೀವಿ ರೀ.
ಹಾಂ ಹಾಂ ಹಾಡ್ತೀರಿ.
ಬೆಳಗ್ಗೆ ತನಕ ಹಾಡಬಟ್ಲೆ ಇದ್ದೇವೆ, ಹಾಡ್ತೀವಿ.
ಹಾಂ, ಹಂಗೆ ಕೊಟ್ಟರೆ ಹಿಂಗೆ ಬೆಳಗ್ಗೆ ತಾನು ಹಾಡ್ತೀರಿ.
ಹಾಂ, ಬೆಳಗ್ಗೆ ತನಕ ಹಾಡ್ತೀವಿ ರೀ.
ಹಾಂ, ಅಂದರೆ ಅಷ್ಟೊಂದು ಕಲೆ ಇದೆ ನಿಮ್ಮ ಹತ್ರ. ಅದನ್ನೇ ನಾವು ಕೇಳಬೇಕಾಗಿದೆ.
ಹಾಂ
ಯಾಕೆ ನಾವು ನಿಮ್ಗೆ ಕೇಳ್ತಾ ಇದ್ದೀವಿ ಅಂತಂದರೆ ಇವ್ರ ಹತ್ರ ಎಷ್ಟು ಕಲೆ ಇದೆ ಅನ್ನೋದು ಸರ್ಕಾರಕ್ಕೆ ಕೂಡ ಗೊತ್ತಾಗಬೇಕಲ್ಲ.
ಹ್ಞೂ ಹೌದು
ಅದಕ್ಕಾಗಿ ನಾವು ಹಳ್ಳಿಯಲ್ಲಿ ಇರ್ತೀವಿ. ಈಗ ನೋಡು, ಒಂದು ಗೌರ್ಮೆಂಟು ಒಂದು I D card ಬಿಟ್ಟಿದೆ.
ಹೌದು
ಅಂದರೆ ಕಲಾವಿದರು ಎಲ್ಲೆಲ್ಲಿ ಅದಾರೆ ಅವ್ರದ್ದೊಂದು ಗುರುತಿನ ಚೀಟಿ ಮಾಡಿಸ್ಬೇಕಂತೇಳಿ ಕೊಟ್ಟಾರೆ.
ಹ್ಞೂ
ಕೊಡು ಈಗ ಒಂದು ಗುರುತಿನ ಚೀಟಿ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಒಂದು ಗುರುತಿನ ಚೀಟಿ, ಕಲಾವಿದರು ಎಲ್ಲೆಲ್ಲಿ ಅದಾರೆ ಅವರಿಗೆ ಗುರುತಿನ ಚೀಟಿ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಒಂದು ಗುರುತಿನ ಚೀಟಿ ಅರ್ಜಿ ಕರೆದಾರ.
ಹ್ಞೂ ಹಾಂ ರೀ.
ಅದು ನಿಮ್ಗೆ ಗೊತ್ತದ?
ನಮ್ಗೆ ಗೊತ್ತಿಲ್ಲ ರೀ.
ಗೊತ್ತಿಲ್ಲ.
ಹ್ಞೂ
ಅದಕ್ಕೆ ನಾನು ಕೇಳೋದು ಯಾಕಂತಂದರೆ ಹಳ್ಳಿ ಹಳ್ಳಿಯಲ್ಲಿ ಎಷ್ಟೆಷ್ಟು ಜನರು ಕಲಾವಿದರಿದ್ದಾರೆ, ಆದರೆ ಅವ್ರಿಗೆ ಈ ಸುದ್ದಿಗಳನ್ನು ಯಾಕೆ ಮುಟ್ತಾ ಇಲ್ಲ?
ಹ್ಞೂ
ಈ ಸು ತಮ್ಮ ಒಂದು ಸೇವೆಯನ್ನು ಅಂದರೆ ಕನ್ನಡ ಸಂಸ್ಕೃತಿ ಇಲಾಖೆ ತಮ್ಮ ಸೇವೆಯನ್ನು ಈ ಎಲ್ಲ ಕಲಾವಿದರಿಗೆ ಸಲ್ಲಿಸುವಲ್ಲಿ ಮುಟ್ಟಿಸುವಲ್ಲಿ ವಿಫಲವಾಗ್ತಾ ಇದೆ ಅನ್ನೋದು ನನ್ನ ಭಾವನೆ ಇದೆ. ಅದಕ್ಕಾಗಿ ಈಗ ನಿಮ್ಗೆ ಅದು ಗೊತ್ತಿಲ್ಲ ಅಂತಂದಮೇಲೆ ಅವರು ವಿಫಲ ಆದಂಗೆ ಇಲ್ಲಿ ತಮ್ಮ ತನ ಬಂದಿಲ್ಲ.
ಇಲ್ರಿ.
ಅದಕ್ಕಾಗಿ ನಾ ಏನು ಹೇಳ್ತೀನಿ, ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಒಬ್ಬ ಅಧಿಕಾರಿನ ನೇಮಿಸಿ ಹಳ್ಳಿ ಭಾಗದಲ್ಲಿರುವಂಥ ಕಲಾವಿದರನ್ನೆಲ್ಲ ಸರ್ವೆ ಮಾಡಿ ನಿಮ್ಮದೊಂದು ಫೋಟೋ, ನಂತರ ತಮ್ಮ ದಾಖಲಾತಿಗಳನ್ನು ಒಯ್ದು ಅಲ್ಲಿ ಒಂದು ಸರ್ವೆ ಪ್ರಕಾರ ತಮ್ಮ ಒಂದು ಎಂಟ್ರಿ ಇತ್ತಂದರೆ ಅಲ್ಲಿ ಸುಮಾರು ವರ್ಷಾನುಗಟ್ಟಲೆ ಕೋಟಿ ಕೋಟಿ ಹಣ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂಥ ಒಂದು ಫಂಡು ತಮಗೂ ಸಲ್ಲಿಸಲಿಕ್ಕೆ ಆಗ್ತದೆ ಅನ್ನೋದು ನನ್ನ ಭಾವನೆ.
ಹ್ಞೂ ನಮಗಂತೂ ಅದು ಒಟ್ಟು ಗುರ್ತಿಲ್ಲ ರೀ, ಅದು ಒಟ್ಟು ಮಾಹಿತಿನೇ ನಮ್ಗೆ ಗೊತ್ತಿಲ್ಲ,
ನಮ್ಗೆ ಅದು ಏನೋ ಗೋರ್ಮೆಂಟ್ ಸೌಲಭ್ಯ ಏನೂ ಭೀ ಬಂದಿಲ್ಲ.
ಅಂದರೆ ನಿನಗೆ ಇಲ್ಲಿವರೆಗೆ ಯಾವುದೂ ಗೊತ್ತಿಲ್ಲಕ್ಕ?
ಏನೂ ಗುರ್ತಿಲ್ಲ ರೀ ನಮಗೆ.
ಹಾಂ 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 ಪರವಾಗಿಲ್ಲ.
ಹ್ಞೂ
ಅದಕ್ಕೆ ನಮ್ಮ ಆಲೋಚನೆ ಏನಿದೆ ಅಂತಂದರೆ, ನಮ್ಮ ಒಂದು ಚಾನೆಲ್ನಿಂದ ಹಳ್ಳಿ ಭಾಗದಲ್ಲಿರುವಂಥ ಕಲಾವಿದರಾಗಿರ್ಬೋದು, ಕೃಷಿಕರೇ ಆಗಿರ್ಬೋದು, ವೈದ್ಯಕೀಯ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಕಲೆಯ ಸಂಸ್ಕೃತಿ ಯಾವುದೇ ಇರಲಿ ಅದನ್ನು ಹೊರತೆಗೆದು ಸರ್ಕಾರ ಗಮನಕ್ಕೆ, ಮಹನೀಯರ ಗಮನಕ್ಕೆ ತರೋದೇ ನಮ್ಮ ಚಾನ ಚಾನೆಲಿನ ಒಂದು ವ್ಯವಸ್ಥೆ ಆಗಿದೆ. ಒಳ್ಳೆಯದಮ್ಮ. ತಮ್ಮ ಹೆಸರು?
ನಮ್ಮ ಹೆಸರು ಶಾಂತಾಬಾಯಿ.
ಶಾಂತಾಬಾಯಿ.
ಹ್ಞೂ
ಪರವಾಗಿಲ್ಲ. ಅಂದರೆ ನಮ್ಮ ಚಾನೆಲ್ಗೆ ಬಂದು ಮಾತಾಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ನಂತರ ತಮ್ಮ ಒಂದು ಎರಡು ಹಾಡು ಹಾಡಬೇಕು, ಆವಾಗ ಅವಕಾಶ ಕೊಡ್ತೀನಿ. ಅಲ್ಲಿವರೆಗೂ ಇನ್ನೊಬ್ರಿಗೆ ಮಾತಾಡ್ಸೋಣ.
ಹಾಂ, ನಮಸ್ಕಾರ.
ನಮಸ್ಕಾರಮ್ಮ. ನೋಡೋಣ ಅಕ್ಕೋರೆ, ತಮ್ಮ ಹೆಸರು, ನಂತರ ತಾವು ಎಷ್ಟು ಹಾಡುಗಳು ಹಾಡ್ತೀನಿ ಅನ್ನೋದನ್ನು ತಿಳಿಸ್ಬೇಕಮ್ಮ.
ಹಾಂ, ನನ್ನ ಹೆಸ್ರು ಬಸಮ್ಮ ಅದ ರೀ. ನಮ್ಮೂರು ಹೆಬ್ಬಾಳ ಅದ ರೀ. ನಮ್ಮೂರಾಗ ದೇವಸ್ಥಾನ ಗುಡಿ ಅಂದ್ರೆ ಈಶ್ವರ ದೇವಸ್ಥಾನ ಗುಡಿ ಅದ ರೀ. ಇಲ್ಲೆಲ್ಲರೂ ಅಕ್ಕ ತಂಗಿಯರು ಅವರು ಎಲ್ಲರಿಗೆ ನಾ ನಮಸ್ಕಾರವನ್ನು ಹೇಳ್ತೀನಿ ರೀ. ಮತ್ತು ಈಗ ನಾವು ಇದು ಸಂಘ ಮಾಡ್ಲತ್ತಿಡ್ದು ಇಪ್ಪತ್ತು ಪಂಚೀಸ್ ವರ್ಷಿನ ಹಿಡ್ಕೊಂಡು ಅದ ರೀ. ಖಾಲಿ ಬೈಲು ಜಾಗ ಐತ್ರಿ. ಅವಾಗ ನಾಲ್ಕು ಪತ್ರ ಇದ್ವು ರೀ.
ಹ್ಞೂ
ಈ ದೇವಸ್ಥಾನದ ಲಿಂಗದ ಪೀಠ ಒಂದು ಇತ್ತು ರೀ. ಈ ಸುಮ್ಮಂದಿ ಕಾಲ್ತಿಗೆ ಸುಮ್ಮನೆ ನಮ್ಮ ನಮ್ಗೆ ಏನು ಯಾರು ಕಲ್ಸಿಲ್ಲ ರೀ.
ಹ್ಞೂ ಹ್ಞೂ
ನಮ್ಮ ಆತ್ಮಕ್ಕೆ ತಿಳ್ಕೊಂಡ್ಗೇಶಿ ನಮಗೆ ದೇವ್ರು ಎಷ್ಟು ಬುದ್ಧಿ ಕೊಟ್ಟಾನ ಅಷ್ಟು ಜಾಗಸ್ಕೊಂಡು ನಡ್ದಿದೇವೆ ರೀ.
ಹ್ಞೂ ಹ್ಞೂ
ಮತ್ತು ಗಂಡ್ಸು ಮಕ್ಕಳು ಹರ ರೀ, ಇಬ್ಬರು ಮೂವರು ಡೋಲ ಅದು ಎಲ್ಲ ಬಡಿತಾರೆ, ಅವ್ರಿಗೆ ಗೊತ್ತಿಲ್ದಕ್ಕೆ ಹೊಲಕ್ಕೆ ಹೋಗ್ಯಾರ ರೀ.
ಹ್ಞೂ
ಮತ್ತಂದ್ರೆ ಎಲ್ಲರೂ ಅನ್ಕ್ಯಾರೆ ಹೊಂದ್ಕೊಂಡು ಇಲ್ಲಿ ತನಕ ಬಂದೀವಿ ರೀ. ಇದು ಅಷ್ಟು ಮಾಡ್ಬೇಕಾದ್ರೆ ಇದಕ್ಕೆ ದೇವ್ರದ್ದು ಅನ್ಕೆರೆ ಯಾರೂ ಸೌಲಭ್ಯ ಸರ್ಕಾರ ಕಡೆದು ಬಂದಿಲ್ಲ ರೀ.
ಹೌದು.
ಮತ್ತು ಇದಕ್ಕೆ ಅನ್ಕೆರೆ ಎಲ್ಲರಿಗೆ ನಾವು ಕೈಕಾಲು ಬಿದ್ದು ಅಲ್ಲಿ ಇಲ್ಲಿ ನಮ್ಮ ಊರನವ್ರ ಬಲ್ಲಿ ಅಣ್ಣ ತಮ್ಮದೇರು ಎಲ್ಲರ ಬಲ್ಲಿ ಹಾಕ್ಯಂದು ಪಟ್ಟಿ ತಂದು ಈ ದೇವಸ್ಥಾನ ಗುಡಿ ತಯಾರು ಮಾಡೀವಿ ರೀ.
ಹ್ಞೂ
ತಯಾರು ಮಾಡೀವಿ ರೀ. ನಾವು ಅನ್ಕೆರೆ ಹೊತ್ತು ಮಣಿಗೆ ಎಂಟು ದಿನ ಸೋಮವಾರ ಭಜನೆಯನ್ನು ಮಾಡ್ತೀವಿ ರೀ ವಾರ ವಾರ.
ಹ್ಞೂ ವಾರ ವಾರ. ಒಳ್ಳೇದಕ್ಕ.
ಹಾಂ
ತಾವು ಹೇಳ್ದಂಗೆ ಒಳ್ಳೆ ಮಾತು ಹೇಳಿದ್ರಿ.
ಹಾಂ
ಏನಂದರೆ ನಮ್ಮ ಒಂದು ಶ್ರಮದಿಂದನೇ ಈ ಒಂದು ಗುಡಿ ನಿರ್ಮಾಣ ಮಾಡೀವಿ, ಯಾವುದೇ ಥರದ ಸರ್ಕಾರದ ಅನುದಾನ ಇಲ್ಲ ಅಂತಂದಿರಲ್ಲ, ಒಳ್ಳೆ ವಿಚಾರ.
ಇಲ್ಲ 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 ರೀ. ಹಾಂ
ಆದ್ರೆ ನೀವೇನು ಈ ಕಲಾವಿದರು ಇದ್ದೀರಲ್ಲ, ನಿಮ್ಮದೇ ಆದಂಥ ಒಂದು ಸಂಘ ಇದು ರಿಜಿಸ್ಟರ್ ಮಾಡಿಸಿದ್ದೇ ಆದಲ್ಲಿ ಈ ಗುಡಿ ಕಟ್ಕೋಬೋದು, ನಿಮ್ಮದೇ ಆದಂಥ ಒಂದು ಸಮುದಾಯ ಭವನ ಕಟ್ಕೋಬೋದು, ನಿಮ್ಮದೇ ಆದಂಥ ಒಂದು ಹಾಸ್ಪಿಟ್ಲ್ ಕಟ್ಕೋಬೋದು, ನಿಮ್ಮದೇ ಆದಂಥ ಒಂದು ಸಂಗೀತ ಸ್ಕೂಲ್ ತಯಾರು ಮಾಡ್ಬೋದು.
ಹಾಂ ರೀ. ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಈ ಎಲ್ಲ ಯೋಜನೆಗಳು ಆ ಒಂದು ಇದು ನಿಗಮದಲ್ಲಿದೆ. ಆ ನಿಗಮದಲ್ಲಿ ನಾವು ಇವೆಲ್ಲ ಯೋಜನೆಗಳು ತಗೋಬೇಕಂತಂದ್ರೆ ಮೊದಲನೇದಾಗಿ ನಮ್ಮ ಸಂಘ ರಿಜಿಸ್ಟರ್ ಆಗಿರಬೇಕು.
ಹಾಂ ಹ್ಞೂ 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 ಗೊತ್ತಿಲ್ಲ ರೀ.
ಅದನ್ನು ತಾವು ಮಾಡಿಸ್ಕೋಬೇಕು. ಅದು ನಿಮ್ಗೆ ಗೊತ್ತಿಲ್ಲ ಪಾಪ, ಅದಕ್ಕೆ ಮಾಡಿಲ್ಲ ಇಲ್ಲಿವರೆಗೂ.
ಯಾರು ಬಂದು ಭೀ ನಮಗೇನು ಈ ಮಾಹಿತಿನೇ ಕೊಟ್ಟಿಲ್ಲ ರೀ. ಈಗ ಫಸ್ಟಿಗೆ ಬರ್ಬೇಕಾದ್ರೆ ನೀವೇ ಬಂದಿರಿ.
ಹಾಂ, ರೈಟ್ ರೈಟ್.
ಹಾಂ ರೀ.
ಅದನ್ನೇ ಹೇಳ್ತೀನಲ್ರಿ ನಾನು. ಏನು ಅಂತಿದ್ದಾನೆ ಅಂತಂದರೆ, ಕನ್ನಡ ಸಂಸ್ಕೃತಿ ಇಲಾಖೆ ಕಲಾವಿದರನ್ನು ಗುರುತಿಸಿಲ್ಲ. ಅಲ್ಲಿ ಕೆಲವರು ಮಾತ್ರ ಅಲ್ಲಿ ಇರೋರಂದ್ರೆ ಕೆಲವೊಂದು ಜನಗಳು ಇರ್ತಾರೆ, ಅವ್ರಿಗೆ ಅಷ್ಟೇ ಗೊತ್ತಿರ್ತದೆ ಯಾವಾಗ ಫಂಡ್ ಬರುತ್ತೆ, ಯಾವಾಗ ಅನುದಾನ ಬಿಡುಗಡೆ ಆಗುತ್ತೆ, ಅವ್ರು ಹಾಕೊಂತಾರೆ, ಅವ್ರವ್ರು ಟೈಅಪ್ ಆಗಿರ್ತಾರೆ, ಅಲ್ಲಿ ಮಾತ್ರ ಅನಿಸ್ತಾರೆ.
ಹ್ಞೂ ಹ್ಞೂ
ಸಾಕಷ್ಟು ಜನರು ಹಳ್ಳಿ ಭಾಗದಲ್ಲಿ ಸಾಕಷ್ಟು ಜನರು ಕಲಾವಿದರಿದ್ದಾರೆ. ಶಿಲ್ಪಿ ಕಲೆಯವರು ಆಗಿರ್ಬೋದು, ಈಗ ಭಜನಾ ಮಂಡಳದವರಾಗಿರ್ಬೋದು, ಜನಪದ ಕಲೆ ಆಗಿರ್ಬೋದು, ಕೋಲಾಟದ ಪದಗಳಾಗಿರ್ಬೋದು, ಸೋಬಾನದ ಪದಗಳಾಗಿರ್ಬೋದು, ಈ ಥರ ಸಾಕಷ್ಟು ಕಲೆಗಳು, ಸುಗ್ಗಿ ಹಾಡ, ಮೊಹರಂ ಹಾಡ, ಈ ಥರ ಸಾಕಷ್ಟು ಜನಗಳಿದ್ದಾರೆ. ಇವ್ರು ಯಾರಿಗೂ ಕನ್ನಡ ಸಂಸ್ಕೃತಿ ಇಲಾಖೆ ಒಂದು ಇದೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ ರೀ.
ಅದಕ್ಕಾಗಿ ನೋಡಿ ಇಲ್ಲಿ ನಮ್ಮ ಕಣ್ಣಾರೆ ಎಷ್ಟು ಜನರು ಕುಂತಾರೆ. ಈಗ ಇವ್ರ ಜೊತೆಯಲ್ಲಿ ತಮ್ಮ ಅವರ ಕಲೆ ಒಂದು ಹಾಡು ಕೂಡ ಆಡಿಸಿ ತೋರಿಸ್ತೀನಿ.
ಹ್ಞೂ
ಇಂಥ ಒಂದು ನಮ್ಮ ಕಲಾವಿದರಿಗೆ ದುರಂತ ಇದೊಂದು ಒಂದು ನಿಗಮ ಇದ್ದು ಸಾಕಷ್ಟು ವರ್ಷಗಳಿಂದ ಕೋಟಿ ಕೋಟಿಗಟ್ಟಲೆ ಬಜೆಟ್ ಬಂದು ಅವ್ರಿಗೆ ತಲುಪಲ್ಲ ಅಂತಂದರೆ ಇದೊಂದು ದುರಂತ ಅಂತ ಭಾವಿಸ್ತೀನಿ. ಅದಕ್ಕಾಗಿ ಅಮ್ಮ ಈಗ ಏನಾದಂತಂದರೆ ಒಂದು ನೀವೊಂದು ಸಂಘಟನೆ ಮಾಡಬೇಕು.
ಹಾಂ ರೀ. ಹ್ಞೂ
ಸಂಘಟನೆ ಮಾಡಿದ ನಂತರ ಅದ್ರ ಮುಖಾಂತರ ಹೋದರೆ ನಿಮಗೆ ಈಗೇನು ತಾಳ, ದಮಡಿ, ನಂತರ ಡೋಲಕು, ಹಾರ್ಮೋನಿಯಮು ಇವೆಲ್ಲ ಅವರೇ ಕೊಡ್ತಾರೆ ಮೂರು ವರ್ಷ ಆದ ನಂತರ.
ಹ್ಞೂ ಹಾಂ ರೀ.
ಮತ್ತು ಅದಕ್ಕೆ ನಿಮ್ಮ ಒಂದು ಸಂಘದ ಮೇಲೆ ಅನುದಾನ ಸಿಗ್ತದೆ.
ಹಾಂ ರೀ.
ಈಗೇನು ನೀವು ಒಂದು ಭಜನೆ ಕಾರ್ಯಕ್ರಮ ಕೊಡ್ತೀರಲ್ಲ, ಎಲ್ಲರೂ ಹೋಗಿ ಒಂದು ಬೆಳಗತನ ಆಡ್ತೀರಲ್ಲ, ಅಲ್ಲೇನಿಲ್ಲ ಒಂದು ಹತ್ತರಿಂದ ಹದಿನೈದು ನಿಮಿಷ ಸಮಯ ಸಿಗ್ತದೆ.
ಹಾಂ ರೀ. ಹಾಂ
ಅಂಥ ಒಂದು ಕಾರ್ಯಕ್ರಮ ನೀವು ಸಮ ಇದು ನಿಗಮ ಕಡೆಯಿಂದ ಕೊಟ್ಟಿದ್ದೇ ಆದಲ್ಲಿ ನಿಮಗೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಅನುದಾನ ಕೂಡ ಕೊಡ್ತದೆ.
ಹಾಂ ಹಾಂ
ಅದಕ್ಕಾಗಿ ಅದನ್ನು ನಿಮ್ಮ ಗಮನಕ್ಕೆ ತರ್ತೀನಿ. ಅದನ್ನು ಹೆಂಗೆ ಫಾರಮ್ ತುಂಬಬೇಕು, ಏನೇನು ಮಾಡ್ಬೇಕು ಅದೆಲ್ಲ ಮಾಡಿಸ್ತೀನಿ.
ಹಾಂ ರೀ.
ಆದರೆ ಈ ಕಲೆಯನ್ನು ಇಲ್ಲಿವರೆಗೆ ತಾವು ಮಾಡ್ಕೊಂಡು ಬಂದಿದ್ದೀರಲ್ಲಮ್ಮ, ಮತ್ತು ಇದನ್ನು ನೀವು ಇನ್ನೂ ಉಳಿಸ್ಬೇಕಂತ ಆಲೋಚನೆ ಇದೆಯಾ?
ಹಾಂ ಹಾಂ ರೀ.
ಇಲ್ಲಪ್ಪ ಇದರಲ್ಲಿ ಏನು
ಇನ್ನು ಬೆಳೆಸ್ಬೇಕಂಬುದು ಯೋಗ್ಯತೆ ಅದ ನೋಡಿರಿ.
ಇದೆ?
ಹಾಂ ರೀ.
ಈಗ ಲಾಭ ಏನು ಬಂದಿಲ್ಲ ಅಲ್ಲಮ್ಮ ಇಲ್ಲಿ ತನಕ?
ಲಾಭ ಬಂದಿಲ್ಲ ರೀ. ಇನ್ನು ಹಿಂಗೆ ಈ ರಾತ್ರಿ ಭಜನೆ ಮಾಡ್ತೀವಿ ರೀ.
ಅವರೇ ಲಾಭ ಕೊಡೋ ದೇವ್ರಂತೆ ಮಾಡತ್ತೀವಿ ನೋಡ್ರಿ.
ಹೌದಲ್ರಿ?
ರಾತ್ರಿ ಬ ಎಲ್ಲಾರ ಭಜನೆಗೆ ಹೋತೀವಿ ರೀ.
ಹಾ, ದೇವ್ರನ್ನೇ ಲಾಭ ಕೊಡೋರು ನಮ್ಗೆ ಶಕ್ತಿ ಕೊಡೋ ಅಷ್ಟೇ,
ಅವರು ಹಜಾರ,
ಹಾಂ
ನಾವು ಲಾಭಕ್ಕೆ ಆಸೆ ಬಿದ್ದಿಲ್ರಿ.
ದೇಡ್ ಹಜಾರ, ಎರಡು ಸಾವಿರ, ಐದು ಸಾವಿರ ತನಕನೂ ಕೊಟ್ಟಾರ ರೀ.
ಹಾಂ ಹಾಂ
ಈಗ ಮದ್ವೆ ಅದು ಮಾಡ್ತಾರಲ್ಲ ರೀ, ಅವ್ರ ಬಳಿ ಹಜಾರ ಹಿಂಗೆ ಹನ್ನೊಂದು ನೂರ ಹಂಗೆ ಹಿಂಗೆ ತೊಗೋತೀವಿ.
ಹ್ಞೂ
ಎಲ್ಲರೂ ಈಗ ಭಜನೆ ಮಾಡ್ತೀವಿ ಆಯರಿ ಅಂತ ಅಂತ ಮಂದಿ ಅವು ಎಲ್ಲ ಜಮಾ ಮಾಡಿ ದೇವ್ರದ್ದು ರೊಕ್ಕ ನಾವು ತೊಗೊಂಡಿಲ್ಲ ರೀ.
ಹ್ಞೂ
ಅಷ್ಟು ರೊಕ್ಕ ಗುಡಿಗೆ ಹಾಕೇಸಿ ಇಲ್ಲಿ ತನಕ ತಂದೀವಿ ರೀ. ಇನ್ನೂ ಬೆಳೆಸ್ಬೇಕು, ಈ ಸುತ್ತ ಕಂಪೌಂಡ್ ಕಟ್ಟಬೇಕು, ದೇವ್ರದ್ದು ಸಾಮಾನು ಇಡ್ಲಾಕ ಒಂದು ಕೊಲ್ಲಿ ಕಟ್ಟಬೇಕು.
ಹ್ಞೂ
ಒಂದು ಬೋರ್ಲ್
ಹ್ಞೂ ಹ್ಞೂ
ಇದು
ಹಾಕ್ಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಎಲ್ಲ ನಮ್ಮ ಬಲ್ಯಾಕ ಅದ ರೀ. ಆದ್ರೆ ಕರ್ ಸೌಲಭ್ಯ ಇಲ್ದಕ್ಕೆ ಸಣ್ಣ ಬಿಟ್ಟೀವಿ ರೀ.
ಈಗ ಸೌಲಭ್ಯ ಇಲ್ಲ, ಸುಮ್ಮ ಬಿಟ್ಟಿವಿ ನೋಡ್ರಿ.
ಕರೆಕ್ಟ್. ನೀವು ಹೇಳಿದ ಎಲ್ಲ ಯೋಜನೆಗಳು ಆ ಒಂದು ಸಂಘದ ನಿಯಮದಲ್ಲಿ ಒಳಗೊಂಡವು.
ಹಾಂ ರೀ. ಹಾಂ ರೀ.
ನೀವು ಒಂದ್ಸಾರಿ ಸಂಘ ರಿಜಿಸ್ಟರೇ ಮಾಡ್ಕೊಂಡಿದ್ದಾದಲ್ಲಿ ನಿಮ್ಮದೊಂದು ಹಕ್ಕು ಆಗ್ತದಲ್ಲಿ, ಕೇಳುವಂಥ ಹಕ್ಕು ಆಗ್ತದ.
ಹಾಂ ಹಾಂ
ಅಲ್ಲಿಂದ ನೀವು ಎಲ್ಲ ಸೌಕರ್ಯಗಳನ್ನು ಪಡ್ಕೋಬಹುದು.
ಆಯ್ತು ರೀ.
ನಿಮ್ಮ ಹೆಸರು ಹಾಕೋರೆ?
ಬಸಮ್ಮ ಅದ ರೀ.
ಬಸಮ್ಮ.
ಹಾಂ ರೀ.
ಭಾಳ ತುಂಬ ಚೆನ್ನಾಗಿ ಮಾತಾಡಿದ್ರಿ, ಪರವಾಗಿಲ್ಲ.
ಹ್ಞೂ ಹ್ಞೂ ಹಾಂ.
ತಾವು ಮತ್ತೆ ಈಗ ಹಾಡು ಆಡಿ ತೋರಿಸ್ಬೇಕು ನಂತರ. ಹಾಂ, ಮತ್ತು ಒಂದು ಆಡ್ರಿ, ಒಂದು ಹಾಡು ಆಡ್ರಿ ನೋಡಮ್ಮ, ಎಲ್ಲರೂ ಕಲ್ತಂಗೆ ಒಂದು ಹಾಡು ಆಡ್ರಿ.
ಶ್ರೀ ಪೂಜಾ ಮಾದೇವಿ.
ಶ್ರೀ ಪೂಜಾತ್ಮಾದೇವಿ ಪೂಜೆಯ ಮಾಡುವೆ, ಶ್ರೀ ಪೂಜಾತ್ಮಾದೇವಿ ಪೂಜೆಯ ಮಾಡುವೆ,
ಶ್ರೀ ಪೂಜಾತ್ಮಾದೇವಿ ಪೂಜಯ ಮಾಡುವೆ, ಶ್ರೀ ಪೂಜಾತ್ಮಾದೇವಿ ಪೂಜಯ ಮಾಡುವೆ,
ಪೂಜೆಯ ಮಾಡುವೆ ಮೋಜಯ ದಿನದಲ್ಲಿ,
ಪೂಜೆಯ ಮಾಡುವೆ ಮೋಜಯ ದಿನದಲ್ಲಿ,
ಏ ಪೂಜೆಯ ಮಾಡುವೆ ಭಕ್ತಿಯ ದಿನದಲ್ಲಿ. ಶ್ರೀ ಪೂಜಾ
ಶ್ರೀ ಪೂಜಾತ್ಮಾದೇವಿ ಪೂಜಯ ಮಾಡುವೆ, ಶ್ರೀ ಪೂಜಾತ್ಮಾದೇವಿ ಪೂಜೆಯ ಮಾಡುವೆ.
ಬೆಲ್ಲ ಬನ್ನಿಯ ಪತ್ರೆ ಚಲವ ಮಲ್ಲಿಗೆ ಹೂವ.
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 ಉಲ್ಲಾಸ ದಿನದಲ್ಲೇ ಪೂಜೆಯ ಮಾಡುವೆ.
ಶ್ರೀ ಪೂಜಾತ್ಮಾದೇವಿ ಪೂಜೆಯ ಮಾಡುವೆ. ಶ್ರೀ ಪೂಜಾತ್ಮಾದೇವಿ ಪೂಜೆಯ ಮಾಡುವೆ.
ಕದಳ ತೆಂಗಿನ ಕಾಯೇ ಸೋದ ಪ್ರಸಾದ ಮಾಡಿ.
ಕದಳ ತೆಂಗಿನ ಕಾಯೇ ಸೋದ ಪರಸಾದ ಮಾಡಿ.
ಕದಳ ತೆಂಗಿನ ಕಾಯೇ ಸೋದ ಪ್ರಸಾದ ಮಾಡಿ.
ಕದಳ ತೆಂಗಿನ ಕಾಯೇ ಸೋದ ಪರಸಾದ ಮಾಡಿ.
ಏ ಪೂಜೆಯ ಮಾಡಿ ನಾವು ದೇವ ತೋರೆ.
ಶ್ರೀ ಪೂಜಾತ್ಮಾದೇವಿ ಪೂಜೆಯ ಮಾಡುವೆ. ಶ್ರೀ ಪೂಜಾತ್ಮಾದೇವಿ ಪೂಜೆಯ ಮಾಡುವೆ.
ದೀಪವು ಹಚ್ಚುವೆ ಧೂಪವು ಬೆಳಗುವೆ.
ದೀಪವು ಹಚ್ಚುವೆ ಧೂಪವು ಬೆಳಗುವೆ.
ಏ ದೀಪವು ಹಚ್ಚುವೆ ಧೂಪವು ಬೆಳಗುವೆ.
ದೀಪವು ಹಚ್ಚುವೆ ಧೂಪವು ಬೆಳಗುವೆ.
ಏ ಪಾಪವ ಪರಿಹಾರ ಮಾಡೆಂದು ಬೇಡುವೆ.
ಶ್ರೀ ಪೂಜಾತ್ಮಾದೇವಿ ಪೂಜೆಯ ಮಾಡುವೆ. ಶ್ರೀ ಪೂಜಾತ್ಮಾದೇವಿ ಪೂಜೆಯ ಮಾಡುವೆ.
ಕರಗಳು ಮುಗಿಯುವೆ ವರಗಳು ಬೇಡುವೆ.
ಕರಗಳು ಮುಗಿಯುವೆ ವರಗಳು ಬೇಡುವೆ.
ಏ ಕರಗಳು ಮುಗಿಯುವೆ ವರಗಳು ಬೇಡುವೆ.
ಕರಗಳು ಮುಗಿಯುವೆ ವರಗಳು ಬೇಡುವೆ.
ಏ ಕರುಣಿಸಿ ನೋಡೆಂದು ಸೆರಗೊಡ್ಡಿ ಬೇಡುವೆ.
ಶ್ರೀ ಪೂಜಾತ್ಮಾದೇವಿ ಪೂಜೆಯ ಮಾಡುವೆ. ಶ್ರೀ ಪೂಜಾತ್ಮಾದೇವಿ ಪೂಜೆಯ ಮಾಡುವೆ.
ಶ್ರೀ ಪೂಜಾತ್ಮಾದೇವಿ ಪೂಜೆಯ ಮಾಡುವೆ. ಶ್ರೀ ಪೂಜಾತ್ಮಾದೇವಿ ಪೂಜೆಯ ಮಾಡುವೆ.
ಶ್ರೀ ಪೂಜಾತ್ಮಾದೇವಿ ಪೂಜೆಯ ಮಾಡುವೆ.
ಶ್ರೀ ಪೂಜಾತ್ಮಾದೇವಿ ಪೂಜೆಯ ಮಾಡು.
ಏ ಹಳ್ಳದಡಿಲೆ ಆಲದ ಜಡಿಯೇ ಅಲ್ಲಿ ಅಕ್ಕಮಾದೇವಿಯ ಗುಡಿಯೇ.
ಹಳ್ಳದಂಡೆ ಆಲದ ಜಡಿಯೇ ಅಲ್ಲಿ ಅಕ್ಕಮಾದೇವಿಯ ಗುಡಿಯೇ.
ಏ ಹಳ್ಳದಡಿಲೆ ಆಲದ ಜಡಿಯೇ ಅಲ್ಲಿ ಅಕ್ಕಮಾದೇವಿಯ ಗುಡಿಯೇ.
ಹಳ್ಳದಂಡೆ ಆಲದ ಜಡಿಯೇ ಅಲ್ಲಿ ಅಕ್ಕಮಾದೇವಿಯ ಗುಡಿಯೇ.
ಹಳ್ಳದಡಿಲೆ ಆಲದ ಜಡಿಯೇ
ಅಲ್ಲಿ ಅಕ್ಕಮಾದೇವಿಯ ಗುಡಿಯೇ.
ಹಳ್ಳದಡಿಲೆ ಆಲದ ಜಡಿಯೇ
ಅಲ್ಲಿ ಅಕ್ಕಮಾದೇವಿಯ ಗುಡಿಯೇ.
ಏ ಹಳ್ಳದಡಿಲೆ ಆಲದ ಜಡಿಯೇ ಅಲ್ಲಿ ಅಕ್ಕಮಾದೇವಿಯ ಗುಡಿಯೇ.
ಹಳ್ಳದಂಡೆ ಆಲದ ಜಡಿಯೇ ಅಲ್ಲಿ ಅಕ್ಕಮಾದೇವಿಯ ಗುಡಿಯೇ.
ಶ್ರೀ ಅಕ್ಕಮಾದೇವಿ ಮಾತಾರ್ ಕಿ ಜೈ, ಈಶ್ವರ್ ಮಹಾರಾಜ್ ಕಿ ಜೈ, ಜಯ ಜಯ ನಮ್ ಪಾರ್ವತಿ ಶಿವರ ಮಹಾದೇವ್.
ಮಾನ್ಯರು ಗಮನಿಸತಕ್ಕದ್ದು, ಈಗ ಅಕ್ಕನ ಬಳಗದವರು ಅಕ್ಕೋರು ಹಾಡು ಹಾಡಿದ್ರು. ಆ ಹಾಡ ಲಯಬದ್ಧವಾಗಿತ್ತು ಮತ್ತು ಅಕ್ಷರ ಕೂಡ ಸ್ಪಷ್ಟವಾಗಿ ನುಡಿದರು. ಅಂದ್ರೆ ಅವರು ಹಳ್ಳಿ ಭಾಗದವರೇ ಆಗಿರ್ಬೋದು, ಹಳ್ಳಿಯವ್ರಲ್ಲಿ ಇರುವಂಥವರೇ ಆಗಿರ್ಬೋದು, ಆದ್ರೂ ಕೂಡ ಅವರು ಒಂದೇ ಒಂದು ಲಯ ತಪ್ಪಲಾರ್ದಂಗೆ ಆಡಿದ್ರು. ಇಂಥ ಒಂದು ಕಲಾವಿದರು ಸಾಕಷ್ಟು ಜನರು ಹಳ್ಳಿಗಳಲ್ಲಿ ಇದ್ದಾರೆ. ನೋಡಿದ್ರೆ ಅವರ ಒಂದು ಶ್ರಮದಿಂದ ಇಷ್ಟೆಲ್ಲ ಗುಡಿ ನಿರ್ಮಿಸ್ಕೊಂಡಿದ್ದಾರೆ. ಈ ಗುಡಿ ನಿನ್ನ ಬೆಳೆಸಬೇಕನ್ನೋ ಆಲೋಚನೆ ಇದೆ, ಈ ಕಲೆಯನ್ನು ಬೆಳೆಸ್ಬೇಕನ್ನೋ ಆಲೋಚನೆ ಇದೆ. ಅದಕ್ಕಾಗಿ ದಯಮಾಡಿ ಕನ್ನಡ ಸಂಸ್ಕೃತಿ ಇಲಾಖೆ ಇಂಥವ್ರನ್ನ ಬಿಡ್ಲಾರ್ದಂಗ ಎಲ್ಲಿದ್ರು ಕೂಡ ಸರ್ವೆ ಮಾಡಿ ಹೊರಗೆ ತರಬೇಕು. ನಮ್ಮ ಚಾನೆಲ್ ವತಿಯಿಂದ ಕೂಡ ಇವ್ರನ್ನೆಲ್ಲರನ್ನು ಹೊರಗೆ ತರೋ ಪ್ರಯತ್ನ ಮಾಡ್ತೀವಿ. ನಿಮಗೆ ಕಲಾವಿದರು ಸಿಗದೇ ಇದ್ದಂಥ ಭಾಗದಲ್ಲಿ ನಮ್ಮಂಥವ್ರನ್ನ ಸಂಪರ್ಕಿಸಿರಿ, ಎಲ್ಲೆಲ್ಲಿ ಅದಾರ ಅನ್ನೋರು ನಾವು ಕೂಡ ಲೀಸ್ಟ್ ಕೊಡ್ತೀವಿ ಅಂತ ಹೇಳ್ತಾ ಮುಂದಿನವ್ರ ಜೊತೆ ಮಾತಾಡೋಣ. ನಿಮ್ಮ ಹೆಸರು?
ನಮ್ಮ ಹೆಸರು ಕಲಾವತಿ ರೀ.
ಹಾಂ.
ನಾವು ನೋಡ್ರಿ, ಈ ಗುಡಿ ಸ್ವಲ್ಪ ಏನಿದಿಲ್ಲ, ಬರೇ ಬೈಲಾಗಿತ್ತು, ಚಪ್ರ ಹಾಕಿದೇವು ಮೊದಲ.
ಓಹೋ, ಚಪ್ಪರ ಇತ್ತು ಇದಕ್ಕೂ.
ಹಾಂ, ಚಪ್ರ ಐತ್ರಿ, ಬರೇ ತೊಗರಿ ಕಟ್ಗೆ ಚಪ್ರ ಹಾಕಿ ನಮ್ಮಲ್ಲಿ ಒಬ್ರು ಹಿರಿಯ ಮನುಷ್ಯರು ಇದ್ದರು ರೀ.
ಹಾಂ ರೀ.
ನಾವು ಮನ್ಯಾಗ ಇರ್ತಿದ್ದೇವೆ, ಬರ್ರಿ ಗುಡಿಗೆ. ಇದು ಮೊದ್ಲು ಊರು ಹುಟ್ಟಿದಾಗೆ ಈಶ್ವರ ಹುಟ್ಟ್ಯಾನ ರೀ.
ಹಾಂ ಹಾಂ ಹಾಂ.
ಹುಟ್ಟಿದಾಗ ಚಪ್ರನಾಗೆ ಮಾಡ್ತಿದ್ರು. ಇಂಥ ಮಳೆ ಬಂದ್ರೂ ಹಾಗೆ ಕುಂತು ಮಾಡಿ ಶಿವಾಯ ನಮಃ ನೋಡುದು ಮನೆಗೆ ಹೋಗ್ತಿದ್ದೇವೆ. ಆಮೇಲೆ ನಾವು ಒಂದು ಎಂಟು ಹತ್ತು ಮಂದಿ ಕೂಡಿ ಮನುಷ್ಯರ್ದು ಒಂದೊಂದು ಹಾಕೊಂಡು ಒಂದು ಐದು ಪತ್ರ ತಂದೀವಿ ರೀ. ಐದು ಪತ್ರ ತಂದು ಐದು ಪತ್ರ ಕೂಡಿಸಿ ಮಾಡ್ಕೊಂಡೇವ್ರಿ.
ಅಬ್ಬಬ್ಬ, ಹಾಂ ಹಾಂ.
ಮಾಡ್ಕೊಂಡ್ಮೇಲೆ ಮತ್ತೆ ನಮ್ಮಲ್ಲಿ ಎಲ್ಲರೂ ಹೆಲ್ಪ್ ಆದರು, ಹಿಂಗೆ ಗುಡಿ ಮಾಡ್ಬೇಕಂತ ನಮ್ಮ ಭಜನೆ ಮಂಡಳಕ್ಕೆ ಅಲ್ಲಿ ಇಲ್ಲಿ ಹೋಗಿ ನೂರು ನೂರು ರೂಪಾಯಿ ಕೊಡ್ತೀರಿ ಭಜನಿಗೆ ಹೋದ್ರೆ.
ಹ್ಞೂ ಹ್ಞೂ
ಅದು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಜಮಾಸ್ದೇವ್ರಿ.
ಹ್ಞೂ
ಇಪ್ಪತ್ತು ಸಾವಿರ ರೂಪಾಯಿ ಜಮಾಸಿದ ಮೇಲೆ ನಮ್ಮಲ್ಲಿ ಏನಂದ್ರೆ ಗಂಡ್ಸು ಮಕ್ಕಳು, ಏ ಬೇಸ್ಮೆಂಟ್ ಮಾಡಮ್ಮಿ ಗುಡಿದು ಅಂತ ಹೇಳಂದ್ರಿ.
ಹ್ಞೂ
ಅಂದಮೇಲೆ ಮತ್ತೆ ಅದೊಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಅದು ಗುಡಿ ಬೇಸ್ಮೆಂಟ್ ಮಾಡ್ದೇವ್ರಿ.
ಹ್ಞೂ
ಬೇಸ್ಮೆಂಟ್ ಮಾಡಿದ್ಮೇಲೆ ನಮ್ಮಲ್ಲಿ ಇವ್ರೆ ಒಂದ್ಸಲ ಕೆಲ್ಸಕ್ಕೆ ಹೋಗ್ತೀರಿ. ಹೋದಲ್ಲಿ ಒಬ್ಬ ಗುತ್ತಾದರಿಗೆ, ನೋಡಿರಿ ನಮ್ಮಲ್ಲಿ ಹಿಂಗೆ ಗುಡಿ ಅದ, ಆ ಗುಡಿಗೆ ಯಾರು ಸಹಾಯ ಇಲ್ಲ, ಒಂದು ಸ್ವಲ್ಪ ನಿಂಬಲ್ಲಿ ಮಾಲ್ ಮಟಲ್ ಇದ್ರೆ ಕೊಡ್ರಿ ಅಂತ ಹೇಳಂದ್ರೆ ಅವ್ರು ಗೊತ್ತಾದವ್ರು ಒಂದು ಸ್ವಲ್ಪ ಮಾಲ್ ಮಟಲ್ ಕೊಟ್ಟದ್ರಿ. ನಮ್ಮಲ್ಲಿ ಗಂಡ್ಸು ಮಕ್ಕಳು ಎಲ್ಲರೂ ಕಲ್ತು ಎಲ್ಲ ಪಟ್ಟಿ ಹಾಯ್ಕೊಂಡು ಇದು ಕಾಲಮ್ ಹಾಕಿ ಛತ್ ಹಾಕ್ದೇವ್ರಿ. ಛತ್ ಹಾಕಿದ್ಮೇಲೆ ಐದಾರು ವರ್ಷ ಬಿಟ್ಟು ಬಿಟ್ಟೇವಿ. ಬಿಟ್ಟ ಮೇಲೆ ಇದು ಕೆಲಸ ಹಿಂಗೆ ಕೆಸರಾಗೆ ಭಜನೆ ಮಾಡ್ತಿದ್ದೇವೆ ರೀ. ಕೆಸರೇ ಇತ್ತು. ಮ ನಾವೇ ಅಲ್ಲಿ ಇಲ್ಲಿ ಪ ಪರ್ಸಿ ತಂದು ಹಾಯ್ಕೊಂಡು ಭಜನೆ ಮಾಡ್ದೇವ್ರಿ. ಭಜನೆ ಮಾಡಿದ್ಮೇಲೆ ಮತ್ತೆ ಗಂಡಸ್ರಂದ್ರು, ಇಲ್ರಿ ಇದಕ್ಕೆ ಕೆಲಸ ಬಕ್ಕಳದ, ರೊಕ್ಕ ಹುಟ್ಟಲ್ಲ, ಆಗಲ್ಲ ಅಂದ್. ಮತ್ತೆ ನಾವು ಹೆಣ್ಮಕ್ಳು ಅಲ್ಲಿ ಇಲ್ಲಿ ಹೋಗಿ ಪಟ್ಟಿ ಮಾಡ್ಕೊಂಬಂದು ಇದಿಟ್ಟು ಮ್ಯಾಗಿಂದು ಶಿಕಾರ, ಇದು ಸುತ್ತ ಕಮಾನ ಇದೆಲ್ಲ ಮಾಡ್ಕೊಂಡು ಮತ್ತೆ ಮೂರು ನಾಲ್ಕು ವರ್ಷ ಬಿಟ್ಟು ಅದು ಹಚ್ಚಿ ವರ್ಷ ಕಳಸ ಏರ್ಸಿವಿ ನೋಡ್ರಿ.
ಹ್ಞೂ ಅಂದರೆ ಎಲ್ಲ ನಿಮ್ಮ ತೋಳ್ಬಲ ಮೇಲೆ ಮಾಡಿರಿ, ಯಾವುದೇ ಅನುದಾನ ಇಲ್ಲ, ಯಾರ್ದು ಅನು
ಹಾಂ, ತೋ ಯಾರ್ದು ಏನಿಲ್ಲ ರೀ. ಒಂದು ಐವತ್ತು ಸಾವಿರ ಮರ ರೂಪಾಯಿ ಮಾತ್ರ ನಮ್ಮ ಎಮ್ ಎಲ್ ಎ ಇದ್ರಿ ನಮ್ಮ ಊರವರು, ಒಂದು ಐವತ್ತು ಸಾವಿರ ರೂಪಾಯಿ ಮಾತ್ರ ಸ್ಯಾಂಕ್ಷನ್ ಮಾಡ್ಯಾರ.
ಹಾಂ,
ಆದ್ರೆ ಕೆಲಸ ಮಾಡ್ದೆ ಹತ್ತು ಸಾವಿರ ತಿಂದನ ನಮ್ಗೆ ನಲ್ವತ್ತು ಸಾವಿರ ಬಂದವ್ರಿ.
ನಿಮಗೆ ಮುಟ್ಟಿದ ನಲ್ವತ್ತು ಸಾವಿರ ಅದ್ರಾಗೂ ಅಂದರೆ ಉಳಿದಿದ್ದೆಲ್ಲ ನಿಮ್ಮ
ಹಾಂ, ಹುಟ್ ಮುಟ್ಟಿದ ನಲ್ವತ್ತು ಸಾವಿರ ನೋಡ್ರಿ.
ಹಾಂ, ಎಲ್ಲರ ತೋಳ್ಗೈ ಮೇಲೆ ಆಗ್ಯದ ನೋಡ್ರಿ.
ತೋಳ್ಬಲ ಮೇಲೆ.
ಇದಕ್ಕೆ ಯಾರು ಏನು ಸೌಲಭ್ಯನೇ ಇಲ್ಲ ನೋಡ್ರಿ.
ನೋಡ್ರಿ, ಅದಕ್ಕೆ ಹೇಳ್ತಾರ ಯಾವುದೇ ಒಂದು ಪ್ರತಿ ಯಶಸ್ಸಿನಿಂದ ಒಬ್ರು ಹೆಣ್ಮಗಳು ಇರ್ತಾರ ಅಂತೇಳಿ.
ಹಾಂ
ಹಂಗ ಇವರೆಲ್ಲ ಕಿತ್ತೂರು ರಾಣಿ ಚೆನ್ನಮ್ಮ ಒಣಕೆ ಹೋಗುವಂತಾರ ಅವ್ರು ನಿಂತು ಈ ಒಂದು ಸಾಧನೆ ಮಾಡಿ ಇಷ್ಟೊಂದು ದೊಡ್ಡ ಗುಡಿ ಮಾಡಿದ್ದಾರೆ.
ಹ್ಞೂ
ಇವತ್ತಿನ ದಿವಸದಲ್ಲಿ ನೋಡ್ಬೇಕಾದ್ರೆ ಸುಮಾರು ಲಕ್ಷಾನುಗಟ್ಟಲೆ ಬೆಲೆ ಬಾಳುವಂಥ ಒಂದು ಮಂದಿರ ಆಗಿದೆ. ಇದು ಸಾಕಷ್ಟು ಜಾಗ ಕೂಡ ಇದೆ. ಅದಕ್ಕಾಗಿ ಇಂಥ ಒಂದು ಕಲಾವಿದರನ್ನ ಸಹ ಗೌರ್ಮೆಂಟ್ ಗುರುತಿಸಿದ್ದೇ ಆದಲ್ಲಿ ಇನ್ನೂ ಸಾಕಷ್ಟು ಬೆಳೆಸಲಿಕ್ಕೆ ಪ್ರಯತ್ನ ಆಗ್ತದೆ ಅಂತ ಹೇಳ್ತಾ ಹೇಳ್ತೀನಿ ನಾನು.
ಹ್ಞೂ
ಅಂದ್ರೆ ಒಳ್ಳೇದಾಕೋರೆ. ಅಂದ್ರೆ ಇಲ್ಲಿ ತಾನು ನೀವೆಲ್ಲ ಬೆಳೆಸ್ಕೊಂಡು ಬಂದಿರಲ್ಲ, ಈಗ ಸರ್ಕಾರ ನಿಮ್ಮನ್ನು ಗುರುತಿಸಿಲ್ಲ.
ಹ್ಞೂ ಇಲ್ರಿ.
ಈಗ ಅದಕ್ಕಾಗಿ ಈಗ ನಿಮ್ಮನ್ನು ಗುರುತಿಸಿ ಇನ್ನೂ ಸವಲತ್ತುಗಳು ಏನೇನು ಬೇಕಾಗುತ್ತೆ ನಿಮ್ಮ ಒಂದು ಮಂದಿರಕ್ಕೆ, ನಿಮ್ಮ ಒಂದು ಈ ಕಲಾ ಮಂಡಳಿಗೆ ಏನೇನು ಸವಲತ್ತು ಬೇಕಾಗುತ್ತದೆ ಅನ್ನೋದು ಸ್ವಲ್ಪ ತಿಳಿಸ್ಬೇಕು ನೀವು ನಮ್ಮ ಚಾನೆಲ್ ಮುಖಾಂತರ.
ನಮಗೆ ನೋಡ್ರಿ ಏನು ನಮಗೆ ಸೌಲಭ್ಯ ನೋಡ್ರಿ, ನಮ್ಗೆ ಏನು ಸಾಮಾನು ಇಡ್ಲಿಕ್ಕೆ ಜಾಗ ಇಲ್ಲ. ಯಾರ್ದವ್ರ ಮನ್ಯಾಗ ಇಟ್ಕೊಂಡಿವ್ರಿ.
ಹಾಂ
ನಾಳೆ ಎಲ್ಲರು ಕೇಳ್ತಾರ, ಎಷ್ಟು ಸಾಮಾನು ಇದ್ದು ಎಲ್ಲಿದ್ದು ಇಟ್ಟಿರಿ ಅಂತಾರ.
ಹಾಂ
ಅಲ್ಲಿ ಇಟ್ಕೊಂಡಿವಿ, ಇಲ್ಲಿ ಇಟ್ಕೊಂಡಿವಿ, ಮನಿದು ತಾಲ ಒಂದು ಸ್ವಲ್ಪ ಹೋದ್ರೆ ಕಳಿತಾವ.
ಹೌದು ಹೌದು.
ಅದಕ್ಕೆ ನಿಮ್ಗೆ ನಮ್ಗೆ ಇನ್ನೊಂದು ಸಾಮಾನು ಇಡ್ಲಿಕ್ಕೆ ಒಂದು ರೂಮ್ ಬೇಕಾಗ್ಯದ ರೀ.
ಹ್ಞೂ
ನಮ್ಗೆ ಏನಾರು ಕಾರಣಕರ್ತಪ್ಪ ಆದ್ರೆ ಒಂದು ಬೋರ್ವೆಲ್ ಬೇಕಾಗ್ಯದ ರೀ, ಒಂದು ನೀರಿನ ಟ್ಯಾಂಕ, ಸುತ್ತ ಕಂಪೌಂಡ್ರ್, ಇಷ್ಟು ಬೇಕಾಗ್ಯದ ನೋಡ್ರಿ ನಮಗೆ.
ಹ್ಞೂ ಇನ್ನು ಇನ್ನು ಎಷ್ಟು ಕಡಿಮೆ ಇದೆ, ಇಷ್ಟು ಕಡಿಮೆ ಇದೆ.
ಹಾಂ, ಇಷ್ಟು ಕಡಿಮೆ ಅದ ನೋಡ್ರಿ ನಮಗೆ.
ಸುಮ್ಮನೆ
ಒಳ್ಳೇದು ಒಳ್ಳೇದು.
ಹಾಂ ಹಾಂ ಅಂದ್ರೆ
ಯಾರ ಬಿಸಿಲದ ಅಂದ್ರೆ ಮತ್ತೆ ನೀರು ಕುಡಿತಾರ ರೀ,
ಹೌದು ಹೌದು
ಕೂಡ್ಲಕ್ಕ ನೀರು ನೀರಿಂದ ಇಲ್ರಿ.
ಇಲ್ದ್ರ ಮನ್ಯಾಗೇನೋ ತರ್ಬೇಕಾಗ್ತದ.
ಹಾಂ, ಇಲ್ಲಿ ಏನಾರು ಮಾಡ್ಲಿಕ್ಕೆ ಹೋದ್ರೆ ಗೋ ನೀರು ಸಿಗಂಗಿಲ್ಲ ರೀ, ನೀರಿನ ತ್ರಾಸು ಅದ.
ಹೌದು,
ಅದಕ್ಕೆ ನಮ್ಗೊಂದು ಬೋರ್ವೆಲ, ಒಂದು ನೀರಿನ ಟ್ಯಾಂಕರ, ಸುತ್ತ ಇಷ್ಟು ಕಂಪೌಂಡ್ರ, ಒಂದು ರೂಮ್, ಇಷ್ಟು ಬೇಕಾಗ್ಯದ ನೋಡ್ರಿ ನಮ್ಗೆ.
ಪರವಾಗಿಲ್ಲ,
ಎಲ್ಲ ಮಾತಕತಿ ಅಡಿ
ಹಾಂ ಹಾಂ
ಒಳ್ಳೇದು. ಈಗ ನೀವೊಂದು ಸಂಘ ಏನದಲ್ಲಮ್ಮ, ಸಂಘ ರಿಜಿಸ್ಟರ್ ಮಾಡ್ಕೊರಿ. ಅದ್ರ ಥ್ರೂ ನಾವು ಹೆಂಗೆ ಹೋಗ್ಬೇಕು ಅನ್ನೋದು ನಾನು ತಿಳಿಸ್ತೀನಿ. ಅಲ್ಲಿ ಸಾಕಷ್ಟು ಅನುದಾನ ಇರ್ತದೆ, ಅದ್ರಾಗ ನೀವು ತೊಗೊಳ್ಳುವಂತೆ.
ಹ್ಞೂ ಯಾಕಾಗಲ್ಲಕ್ರಿ ನೋಡಿ,
ನಾವೊಂದು ಸಂಘ ತಗೋ ಅದು ಹೆಂಗೆ ರಿಜಿಸ್ಟರ್ ಮಾಡ್ಬೇಕು ಅನ್ನೋದನ್ನ ನಾನು ತಿಳಿಸ್ತೀನಿ. ಈಗ ಒಳ್ಳೇದಾಯಿತು, ಇಲ್ಲಿ ತನಕ ಮಾತಾಡಿ ತಾವು ಒಂದು ನಮ್ಮ ಚಾನೆಲ್ಗೆ ಸಂದರ್ಶನ ಕೊಟ್ಟಿದ್ದು ಒಳ್ಳೇದಾಯಿತು.
ಯಾಕಾಗಲ್ಲ. ಹ್ಞೂ
ಅದೇ ಪ್ರಕಾರ ಇನ್ನೂ ಒಂದು ಹಾಡು ಆಡ್ಬೇಕು, ತಾವೆಲ್ಲರೂ ಸೇರಿ ಒಂದು ಹಾಡು ಆಡಿ ಮುಗಿಸಿಬಿಡ್ರಿ.
ನೋಡಿ ಬರನ ತಂಗಿ ರೋಡಿನ ಒಳಗಿರುವ ನಾಡಿನ ಶ್ರೀಶೈಲ, ಕಲ್ಲಿಂದು ಕಟಚಾರ ಕೈಲಾಸ ಬಾಗಿಲ್ ಕಡಿಗಾದ ಶ್ರೀಶೈಲ, ಕಲ್ಲಿಂದು ಕಡಚಾರ ಕೈಲಾಸ ಬಾಗಿಲ್ ಕಡಿಗಾದ ಶ್ರೀಶೈಲ.
ನೋಡಿ ಬರನು ತಂಗಿ ರೋಡಿನ ಒಳಗಿರುವ ನಾಡಿನ ಶ್ರೀಶೈಲ, ಕಲಿಂದು ಕಟ್ಟಾರ ಕೈಲಾಸ ಬಾಗಿಲ ಕಡಿಗದ ಶ್ರೀಶೈಲ, ಕಲಿಂದು ಕಟ್ಟಾರ ಕೈಲಾಸ ಬಾಗಿಲ ಕಡಿಗದ ಶ್ರೀಶೈಲ.
ಕಂಟೆ ಕಮರಿ ಗುಡ್ಡ ಒಡೆದು ರೋಡ್ ಮಾಡ್ಯಾರ,
ಕಂಟಿ ಕಮರಿ ಗುಡ್ಡ ಒಡೆದು ರೋಡ ಮಾಡ್ಯಾರ,
ಅಲ್ಲಿ ರೋಡ್ ಮಾಡ್ಯಾರ.
ಅಲ್ಲಿ ರೋಡ ಮಾಡ್ಯಾರ.
ನೋಡಿ ಬರನ ತಂಗಿ ರೋಡಿನ ಒಳಗಿರುವ ನಾಡಿನ ಶ್ರೀಶೈಲ, ಕಲ್ಲಿಂದು ಕಡಸ್ಯಾರ ಕೈಲಾಸ ಬಾಗಿಲ್ ಕಡೆಗಾದ ಶ್ರೀಶೈಲ.
ನೋಡಿ ಬರನು ತಂಗಿ ರೋಡಿನ ಒಳಗಿರುವ ನಾಡಿನ ಶ್ರೀಶೈಲ, ಕಲೆಂದು ಕಟ್ಟಾರ ಕೈಲಾಸ ಬಾಗಿಲ ಕಡಿಗದ ಶ್ರೀಶೈಲ.
ಮೂರು ನೂರು ಜನರ ಹೊಂಟರ ಪಾದವ್ಯಾತ್ರದಲೇ.
ನೂರು ಆರು ಜನರ ಒಂಟರ ಪಾದಯಾತ್ರದಲ್ಲಿ.
ಅಲ್ಲೇ ಪಾದವ್ಯಾತ್ರದಲೇ.
ಅಲ್ಲಿ ಪಾದಯಾತ್ರದಲ್ಲಿ.
ನೋಡಿ ಬರನ ತಂಗಿ ರೋಡಿನ ಒಳಗಿರುವ ನಾಡಿನ ಶ್ರೀಶೈಲ. ಕಲ್ಲಿಂದು ಕಡಚಾರ ಕೈಲಾಸ ಬಾಗಿಲ ಕಡೆಗಾದ ಶ್ರೀಶೈಲ.
ನೋಡಿ ಬರನು ತಂಗಿ ರೋಡಿನ ಒಳಗಿರುವ ನಾಡಿನ ಶ್ರೀಶೈಲ. ಕಲೆಂದು ಕಟ್ಟಾರ ಕೈಲಾಸ ಬಾಗಿಲ ಕಡಿಗದ ಶ್ರೀಶೈಲ.
ಕಂಟಿ ಕಮರಿ ಪಂಟ ಒಡೆದು ಒಂಟಾಗಿ ನಿಂತಾರ.
ಕಂಟಿ ಕಮರಿ ಪಂಟ ಒಡೆದು ಒಂಟಾಗಿ ನಿಂತಾರ.
ಅಲ್ಲೇ ಒಂಟಾಗಿ ನಿಂತಾರ.
ಅಲ್ಲಿ ಒಂಟಾಗಿ ನಿಂತಾರ.
ನೋಡಿ ಬರನ ತಂಗಿ ರೋಡಿನ ಒಳಗಿರುವ ನಾಡಿ ಶ್ರೀಶೈಲ. ಕಲ್ಲಿಂದು ಕಡಚಾರ ಕೈಲಾಸ ಬಾಗಿಲ್ ಕಡೆಗಾದ ಶ್ರೀಶೈಲ.
ನೋಡಿ ಬರನು ತಂಗಿ ರೋಡಿನ ಒಳಗಿರುವ ನಾಡಿನ ಶ್ರೀಶೈಲ. ಕಲೆಂದು ಕಟ್ಟಾರ ಕೈಲಾಸ ಬಾಗಿಲ ಕಡಿಗದ ಶ್ರೀಶೈಲ.
ಹತ್ತು ಎಂಟು ಸಪಾನ ಮೆಡದಲ್ಲಿ ಅಲ್ಲನ ಶ್ರೀರಾಮ.
ಎಂಟು ಸಪಾನ ಎಳದಲ್ಲಿ ಅಲ್ಲನ ಶ್ರೀರಾಮ.
ಅಲ್ಲೇ ಅಲ್ಲರ ಶ್ರೀರಾಮ.
ಅಲ್ಲಿ ಅಲ್ಲನ ಶ್ರೀರಾಮ.
ನೋಡಿ ಬರನ ತಂಗಿ ರೋಡಿನ ಒಳಗಿರುವ ನಾಡಿನ ಶ್ರೀಶೈಲ. ಕಲ್ಲಿಂದು ಕಡಚಾರ ಕೈಲಾಸ ಬಾಗಿಲ್ ಕಡಿಗಾದ ಶ್ರೀಶೈಲ.
ನೋಡಿ ಬರನು ತಂಗಿ ರೋಡಿನ ಒಳಗಿರುವ ನಾಡಿನ ಶ್ರೀಶೈಲ. ಕಲೆಂದು ಕಟ್ಟಾರ ಕೈಲಾಸ ಬಾಗಿಲ ಕಡಿಗದ ಶ್ರೀಶೈಲ.
ಆರು ಮೂರು ಸಪಾನ ಇಳದಲ್ಲಿ ಅಲ್ಲಳ ಶ್ರೀ ಗಂಗಾ.
ಆರು ಮೂರು ಸಪಾನ ಎಳದಲ್ಲಿ ಅಲ್ಲಳ ಶ್ರೀಗಂಗಾ.
ಅಲ್ಲೇ ಅಲ್ಲಳ ಶ್ರೀ ಗಂಗಾ.
ಅಲ್ಲಿ ಅಲ್ಲಳ ಶ್ರೀಗಂಗಾ.
ನೋಡಿ ಬರನ ತಂಗಿ ರೋಡಿನ ಒಳಗಿರುವ ನಾಡಿನ ಶ್ರೀಶೈಲ. ಕಲ್ಲಿಂದು ಕಡಸ್ಯಾರ ಕೈಲಾಸ ಬಾಗಿಲ್ ಕಡಿಗಾದ ಶ್ರೀಶೈಲ.
ನೋಡಿ ಬರನು ತಂಗಿ ರೋಡಿನ ಒಳಗಿರುವ ನಾಡಿನ ಶ್ರೀಶೈಲ. ಕಲೆಂದು ಕಟ್ಟಾರ ಕೈಲಾಸ ಬಾಗಿಲ ಕಡಿಗದ ಶ್ರೀಶೈಲ.
ಹಕ್ಕಿ ಪಕ್ಕಿ ಸುಳವ ಇಲ್ಲದಲ್ಲಿ ವಾಸ ಮಾಡ್ಯಾರ.
ಹಕ್ಕಿ ಪಕ್ಕಿ ಸೊಳವ ಇಲ್ಲದಲ್ಲಿ ವಾಸ ಮಾಡ್ಯಾರ.
ಅಲ್ಲೇ ವಾಸ ಮಾಡ್ಯಾರ.
ಅಲ್ಲಿ ವಾಸ ಮಾಡ್ಯಾರ.
ನೋಡಿ ಬರನ ತಂಗಿ ರೋಡಿನ ಒಳಗಿರುವ ನಾಡಿನ ಶ್ರೀಶೈಲ.
ಕಲ್ಲಿಂದು ಕಡಚಾರ ಕೈಲಾಸ ಬಾಗಿಲ್ ಕಾಡಿಗಾದ ಶ್ರೀಶೈಲ.
ನೋಡಿ ಬರನು ತಂಗಿ ರೋಡಿನ ಒಳಗಿರುವ ನಾಡಿನ ಶ್ರೀಶೈಲ, ಕಲಿಂದು ಕಟ್ಸ್ಯಾರ ಕೈಲಾಸ ಬಾಗಿಲ ಕಡಿಗದ ಶ್ರೀಶೈಲ.
ಒಂದು ಎರಡು ಮೂರು ನಾಲ್ಕು ಐದಾವ ಬಾಗಿಲ.
ಒಂದು ಎರಡು ಮೂರು ನಾಲ್ಕು ಐದವ ಬಾಗಿಲ,
ಅಲ್ಲಿ ಐದವ ಬಾಗಿಲ.
ಅಲ್ಲಿ ಐದವ ಬಾಗಿಲ.
ನೋಡಿ ಬರನ ತಂಗಿ ರೋಡಿನ ಒಳಗಿರುವ ನಾಡಿನ ಶ್ರೀ ಶೈಲ, ಕಲ್ಲಿಂದು ಕಡಚಾರ ಕೈಲಾಸ ಬಾಗಿಲ್ ಕಾಡಿಗಾದ ಶ್ರೀಶೈಲ.
ನೋಡಿ ಬರನು ತಂಗಿ ರೋಡಿನ ಒಳಗಿರುವ ನಾಡಿನ ಶ್ರೀಶೈಲ, ಕಲಿಂದ ಕಟ್ಸ್ಯಾರ ಕೈಲಾಸ ಬಾಗಿಲ ಕಡಿಗದ ಶ್ರೀಶೈಲ.
ಶ್ರೀಶೈಲಕ್ಕೋಗನ ಬಾ, ಶಿವನ ಧ್ಯಾನ ಮಾಡನು ಬಾ, ನಮ್ಮ ಮಲ್ಲಯ್ಯ ಸ್ವಾಮಿ ತನ ಕೊಂಬ ನೋಡನು ಬಾ.
ಶ್ರೀಶೈಲಕ್ಕೋಗನು ಬಾ, ಶಿವನ ಧ್ಯಾನ ಮಾಡನು ಬಾ, ನಮ್ಮ ಮಲ್ಲಯ್ಯ ಸ್ವಾಮಿ ಕಣ್ತುಂಬ ನೋಡನು ಬಾ.
ಪ್ರೀತಿ ಮಾಡನ ಬಾ,
ಶಿವನ ಮಾಲ ಹಾಕನು ಬಾ, ನಮ್ಮ ಮಲ್ಲಯ್ಯ ಸ್ವಾಮಿ ಕಣ್ತುಂಬ ನೋಡನು ಬಾ.
ಹರಕೆ ಮಾಡನ ಬಾ, ಶಿವನ ಮಾಲ ಹಾಕನು ಬಾ, ನಮ್ಮ ಮಲ್ಲಯ್ಯ ಸ್ವಾಮಿ ತನ ಕೊಂಬ ನೋಡನು ಬಾ.
ಮೆಟ್ಟ ಏರನು ಬಾ, ಶಿವನ ದಟ್ಟಿ ಉಡುವನು ಬಾ, ನಮ್ಮ ಮಲ್ಲಯ್ಯ ಸ್ವಾಮಿ ಕಣ್ತುಂಬ ನೋಡನು ಬಾ.
ಬೆಟ್ಟ ಏರನ ಬಾ, ಶಿವನ ದಟ್ಟೆ ಉಡುವನ ಬಾ, ನಮ್ಮ ಮಲ್ಲಯ್ಯ ಸ್ವಾಮಿದ ಕಣ್ಕುಂಬ ನೋಡನು ಬಾ.
ಮನೆಯ ಬಿಟ್ಟು ಬಾ, ಮನದ ಆಸೆ ಬಿಟ್ಟು ಬಾ, ನಮ್ಮ ಮಲ್ಲಯ್ಯ ಸ್ವಾಮಿ ಕಣ್ತುಂಬ ನೋಡನು ಬಾ.
ಮನೆಯ ಬಿಟ್ಟು ಬಾ, ಮನದ ಆಸೆ ಬಿಟ್ಟು ಬಾ, ನಮ್ಮ ಮಲ್ಲಯ್ಯ ಸ್ವಾಮಿದ ಕಣ್ತುಂಬ ನೋಡನು ಬಾ.
ಬೆಟ್ಟ ಏರನ ಬಾ, ಶಿವನ ಶಿವನ ನೋಡನು ಬಾ, ನಮ್ಮ ಮಲ್ಲಯ್ಯ ಸ್ವಾಮಿ ಕಣ್ತುಂಬ ನೋಡನು ಬಾ.
ಬೆಟ್ಟ ಏರನ ಬಾ, ಶಿವನ ಶಿಖರ ನೋಡನ ಬಾ, ನಮ್ಮ ಮಲ್ಲಯ್ಯ ಸ್ವಾಮಿದ ಕಣ್ತುಂಬ ನೋಡನು ಬಾ.
ಶ್ರೀಶೈಲಕ್ಕೋಗನು ಬಾ, ಶಿವನ ಧ್ಯಾನ ಮಾಡನು ಬಾ, ನಮ್ಮ ಮಲ್ಲಯ್ಯ ಸ್ವಾಮಿ ಕಣ್ತುಂಬ ನೋಡನು ಬಾ.
ಶ್ರೀಶೈಲಕ್ಕೋಗನ ಬಾ, ಶಿವನ ಧ್ಯಾನ ಮಾಡನ ಬಾ, ನಮ್ಮ ಮಲ್ಲಯ್ಯ ಸ್ವಾಮಿದ ಕಣ್ತುಂಬ ನೋಡನು ಬಾ. ಈ ಸಿಲ್ಲಿ ಕಿ ಜೈ, ಭದ್ರ ಮಹಾರಾಜ್ ಕಿ ಜೈ, ಈಶ್ವರ ಮಹಾರಾಜ್ ಕಿ ಜೈ, ಅಕ್ಕ ಮಾದೇವಿ ಮಾತಾ ಕಿ ಜೈ. ಜಯ ಜಯ ಪಾರ್ವತಿ ಶಿವರ ಮಹಾದೇವ್.
ತುಂಬ ಧನ್ಯವಾದ. ತುಂಬ ಅಚ್ಚುಕಟ್ಟಾಗಿ ಹಾಡ ಹಾಡಿದರು.
ಈ ರೀತಿ ಎಲ್ಲ ಕಲಾವಿದರನ್ನು ಪರಿಚಯ ಮಾಡಿಸುವಂಥ ವ್ಯಕ್ತಿ ಒಬ್ರು ಅದಾರೆ. ಅವರು ನಮ್ಮ ತಂಗಿಯವರು ಅಂಕಿತಾ ಹೆಳವರ್ ಅಂತೇಳಿ, ಎಸ್ ಹೆಳವರ್ ಅಂತೇಳಿ. ಈ ಭಾಗದಲ್ಲಿ ಇರೋಂಥವ್ರು ಭಾಳ ಜನರನ್ನು ಆಯಮ್ಮ ಪರಿಚಯ ಮಾಡಿಸ್ಕೊಡ್ತಾಳೆ. ಆಯಮ್ಮ ಒಂದು ಅವರ ಒಂದು ಸಮಾಜದ ಸಂಘದ ರಾಜ್ಯದ ಪ್ರಧಾನ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಅವರು ಮುಖಾಂತರನೇ ಈ ಎಲ್ಲ ಜನಗಳನ್ನು ಪರಿಚಯ ಮಾಡಿಸ್ತಾ ಇದ್ದಾರೆ. ನಮ್ಮ ಚಾನೆಲ್ ವತಿಯಿಂದ ಕೂಡ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಯಾಕಂದರೆ ಎಲ್ಲೆಲ್ಲಿ ಇರುವಂಥ ಎಲೆಮರೆ ಕಾಯಿ ಅಂತ ಇರುವಂಥ ಎಲೆಮರೆ ಕಾಯಿಯಂತೆ ಇರುವಂಥ ಕಲಾವಿದರನ್ನ ಹುಡುಕಿ ಹುಡುಕಿ ನಮ್ಮ ಚಾನೆಲ್ಗೆ ಪರಿಚಯ ಮಾಡಿಸ್ತಾ ಇದ್ದಾರೆ. ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನಂತರ ನಿಮ್ಮ ಒಂದು ಕಲೆ ಇನ್ನೂ ಉನ್ನತವಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೀಲಿ, ನಂತರ ರಾಜ್ಯ ಮಟ್ಟಕ್ಕೆ ರಾಷ್ಟ್ರ ಮಟ್ಟಕ್ಕೆ ಹೋಗಲಿ, ರಾಜ್ಯ ಪ್ರಶಸ್ತಿ ರಾಜ್ಯ ಪ್ರಶಸ್ತಿ ಕೂಡ ಅಂತ ಒಂದಿದೆ, ಅಂಥವು ಕೂಡ ತಮ್ಮ ಒಂದು ಸಂಘಟನೆಗೆ ಸಿಗಲಿ ಅಂತ ಹೇಳ್ತಾ, ಆ, ಇಲ್ಲಿವರೆಗೆ ನಮ್ಮ ಚಾನೆಲ್ಗೆ ಬಂದು ಸಂದರ್ಶನ ಕೊಟ್ಟ ನಿಮ್ಮೆಲ್ಲರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಎಲ್ರಿಗೂ ವಂದನೆ, ನಮಸ್ಕಾರ.